ಹಾರ್ದಿಕ ಶುಭಾಶಯಗಳನ್ನ ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ನಿರ್ವಹಿಸಿರುವಂತಹ ಎ ಸಿ ಮೇಡಮ್ ಆಗಿರುವಂತಹ ದುರ್ಗಶ್ರೀರವರು, ನಮ್ಮ ನಗರಸಭೆಯ ಅಧ್ಯಕ್ಷರು ಆಗಿರುವಂತಹ ಸುಮಿತ್ರಾ ಆನಂದ್ ರವರು, ಉಪಾಧ್ಯಕ್ಷರಾಗಿರುವಂತಹ ಮಲ್ಲೇಶ್ ರವರು, ನಗರಸಭೆಯ ಗೌರವಾನ್ವಿತ ಸದಸ್ಯರುಗಳು, ನಮ್ಮ ತಹಸೀಲ್ದಾರ್ ಆಗಿರುವಂತಹ ವಿಭಾ ಮೇಡಮ್ ಅವರು, ಇ ಒ ಆಗಿರುವಂತಹ ಮುನ್ರಾಜುರವರು, ಪೌರಾಯುಕ್ತರಾಗಿರುವಂತಹ ಕಾರ್ತಿಕೇಶ್ವರ್ ಅವರು, ಬಿಇಒ ಆಗಿರುವಂತಹ ಸೈಯದ್ ಉನೀಸಾರ್ ಅವರು, ಒಪ್ಪಿ ಇವತ್ತಿಗೆ ಎಪ್ಪತ್ತ ಆರು ವರ್ಷಗಳು ಎಪ್ಪತ್ತಾರನೇ ಗಣರಾಜ್ಯೋತ್ಸವನ ಇವತ್ತು ಆಚರಿಸ್ತಾ ಇರುವಂತದ್ದು. ಈ ಒಂದು ಸಂವಿಧಾನ ನಮ್ಗೆ ಏನ್ ಹೇಳುತ್ತೆ, ಸಂವಿಧಾನ ಅಂದ್ರೆ ಏನು ಅಂತ ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ತಿಳ್ಕೊಬೇಕಾಗಿರುವಂತವ್ರು ತಾವೆಲ್ಲ ವಿದ್ಯಾ ವಿದ್ಯಾರ್ಥಿಗಳು, ವಿಶೇಷವಾಗಿ ಶಾಲೆಗಳಲ್ಲಿ ಓದ್ತಾ ಇರುವಂತ ಮಕ್ಕಳು. ಸಂವಿಧಾನ ಅಂದ್ರೆ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ ಈ ದೇಶಕ್ಕೆ ಏನಿದೆ ಅಂತ ಮಕ್ಕಳು ತಾವು ತಿಳ್ಕೊಬೇಕು. ಇವತ್ತು ದೇಶದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳುವಂತ ಅಮೆರಿಕ ದೇಶ, ಅಮೆರಿಕದಲ್ಲಿ ಒಬ್ಬ ರಾಷ್ಟ್ರಪತಿಯಿಂದ ಇನ್ನೊಬ್ಬ ರಾಷ್ಟ್ರಪತಿಗೆ ಅಧಿಕಾರ ಹಸ್ತಾಂತರ ಆಗ್ಬೇಕಾದ್ರೆ ಕೋರ್ಟಿನ ಕೇಸಾಗಿ, ಸ್ಟೇ ಆಗಿ, ಚುನಾವಣಾ ವಿಚಾರದಲ್ಲಿ ಬಿಟ್ಟು ಮಕ್ಕಳಿಗೆ ವಿಶೇಷವಾಗಿ ಒಂದು ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ಅವರು ಬದುಕಿದ್ದಾಗ, ಅವರು ಈ ಸಂವಿಧಾನವನ್ನ ಬರೆದಾಗ ಅವ್ರು ಸಾರಿರುವಂತದ್ದು ಏಕೈಕ ಸಂದೇಶ ಸಮಾನತೆ. ನಮ್ಮ ಇಡೀ ದೇಶ ಸಮಾನತೆಯಿಂದ ನಾವೆಲ್ಲರೂ ಒಂದು, ನಾವೆಲ್ಲರೂ ಸಮಾನರು. ಹೆಣ್ಮಕ್ಳಾಗ್ಬೋದು, ಗಂಡ್ಮಕ್ಳಾಗ್ಬೋದು, ಯಾವುದೇ ಯಾವುದೇ ಧರ್ಮದವರಾಗ್ಬೋದು, ಯಾವುದೇ ಜಾತಿಯವರಾಗ್ಬೋದು, ನಾವೆಲ್ಲ ಒಂದೇ ಅಂತ ಹೇಳಿ ಸಮಾನತೆಯನ್ನ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಜಾತ್ಯತೀತೆಯು ಭಾರತೀಯ ಸಂವಿಧಾನದ ಮೂಲ ರಚನೆಯ ಒಂದು ಭಾಗ ಆಗಿದೆ. ಇದು ಎಲ್ಲಾ ಧರ್ಮಗಳಿಗೂ ಸಮಾನ ಸ್ವಾತಂತ್ರ್ಯ ಮತ್ತು ಗೌರವವನ್ನ ಸೂಚಿಸುತ್ತೆ ಎನ್ನುವಂತಹ ಅಲೆಕ್ಸಾಂಡರ್ ಓವಿಕ್ಸ್ ಅವರು ನಮ್ಮ ಭಾರತ ಸಂವಿಧಾನದ ಬಗ್ಗೆ ಮಾತುಗಳನ್ನ ನಮ್ಮ ಮಾನ್ಯ ಶಾಸಕರು ತಮ್ಮ ಶುಭಾಶಯ ನುಡಿಗಳಲ್ಲಿ ತಿಳಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ವೇದಿಕೆ ಮುಂಭಾಗದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದೀರಾ. ದಯವಿಟ್ಟು ಶಾಲಾ ಶಿಕ್ಷಕರು ತಮ್ಮ ಶಾಲಾ ಮಕ್ಕಳನ್ನ ಒಂದು ಕಡೆ ಕೂರಿಸೋ ಮೂಲಕ ಕಾರ್ಯಕ್ರಮವನ್ನ.